ನಿನ್ನೆ ಮೊನ್ನೆ ಮೂರು ದಿವಸದಿಂದ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂತ ಖಾಸಗಿ ವಾಹಿನಿಗೆ ಹೇಳಿಕೆ ಕೊಟ್ಟಂತ ನಿಲುವಿನಲ್ಲಿ ಏನು ಸಂವಿಧಾನವನ್ನ ಅನಿವಾರ್ಯವಾದರೆ ಸಂವಿಧಾನವನ್ನ ಬದಲಾವಣೆ ಮಾಡಬೇಕಾಗುತ್ತೆ, ಮುಂದೆ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದನ್ನ ಕೂಡಲೇ ವಾಪಸ್ ತಗೋಬೇಕು. ಈ ನಾಡಿನ ಆ, ಜನತೆಯಲ್ಲಿ ಕ್ಷಮೆಯನ್ನ ಯಾಚಿಸಬೇಕು. ಆ, ಮತ್ತೆ ಏನು ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಬರೆದಿದ್ದಾರೆ, ಯಾರು ಕೂಡ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ಹೊರಟಂತವ್ರು ಯಾರು ಕೂಡ ಇನ್ನೂ ಕೂಡ ಈ ದೇಶದಲ್ಲಿ ಉಳಿಲಿಲ್ಲ. ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಅನಂತ್ ಕುಮಾರ್ ಹೆಗಡೆ ಅಂತ ಒಬ್ರು ಸಂಸದರಿದ್ರು. ಅವರು ಇಲ್ಲ, ನಾವು ಮುಂದಿನ ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದ್ರೆ ನಾವು ಚುನಾವ ಸಂವಿಧಾನವನ್ನು ಬದಲಾವಣೆ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಈಗ ಎಲ್ಲಿದ್ದಾರೆ ಅವರು? ಅವರನ್ನ ಬಿಜೆಪಿ ಮುಖಂಡರು ಅವ್ರಿಗೆ ಟಿಕೆಟೇ ಕೊಟ್ಟಿಲ್ಲ. ಕಳೆದ ಬಾರಿ ಚುನಾವಣೆಯಲ್ಲಿ ಟಿಕೆಟೇ ಕೊಟ್ಟಿಲ್ಲ. ಡಿ ಕೆ ಶಿವಕುಮಾರ್ ಅವರು ಇತ್ತೀಚಿನ ದಿನಗಳಲ್ಲಿ ಯಾಕೋ ಒಂದು ಬಾಲಿಶವಾದಂತ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹನಿ ಟ್ರಾಪ್ ಹೇಳಿಕೆ ಇರ್ಬೋದು, ಆ ಮೊನ್ನೆ ಮಂಡ್ಯ ಜನರ ಭಾವನೆಗಳನ್ನ ಕೆದಡುವಂತ ಛತ್ರಿಗಳು ಅಂತಕ್ಕಂಥ ಮಾತನ್ನ ಮಂಡ್ಯ ಭಾಗದ ಜನರಿಗೆ ಹೇಳಿರ್ತಕ್ಕಂಥ ಮಾತು ಇರ್ಬೋದು. ಈಗ ಸಂವಿಧಾನ ಬಗ್ಗೆ ಮಾತಾಡಿರ್ತಕ್ಕಂಥ ಎಲ್ಲೋ ಹತಾಶರಾಗಿ ಡಿ ಕೆ ಶಿವಕುಮಾರ್ ಅವರು ಈ ಹೇಳಿಕೆಗಳನ್ನ ಕೊಡ್ತಿದಾರಾ ಅಂತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ. ಜವಾಬ್ದಾರಿಯುತ ಒಬ್ಬ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಈ ನಾಡಿನ ಜನರನ್ನ ಎಲ್ಲರನ್ನೂ ಕೂಡ ಭಾವೈಕ್ಯತೆಯಿಂದ, ಈಗ ಮುಸ್ಲಿಂ ಸಮುದಾಯಕ್ಕೆ ಮೀಸಲಾತಿ ಕೊಡ್ಲಿಕ್ಕೆ ನಾವು ಸಂವಿಧಾನವನ್ನ ಆ ಬದಲಾವಣೆ ಮಾಡ್ಲಿಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತು ಬಹಳ ಬಾಲಿಶವಾದಂತ ಮಾತು. ಜವಾಬ್ದಾರಿ ಸ್ಥಾನದಲ್ಲಿ ವಾಪಸ್ ತಗೋಬೇಕು. ನೀವು ಒಂದು ಸಮುದಾಯಕ್ಕೆ ಮುಖ್ಯಮಂತ್ರಿಗಳಲ್ಲ, ಉಪಮುಖ್ಯಮಂತ್ರಿಗಳಲ್ಲ, ಸರ್ಕಾರ ಅಲ್ಲ, ನೀವು ಎಲ್ಲಾ ಸಮುದಾಯಕ್ಕೂ ಕೂಡ ಒಂದು ಸಾಮಾಜಿಕ ನ್ಯಾಯವನ್ನ ಕೊಡಿಸ್ತ ಕೊಡಿಸ್ತಕ್ಕಂಥ ಒಂದು ಜವಾಬ್ದಾರಿಯುತ ನಾಯಕರು. ಹಾಗಾಗಿ ನಿಮ್ಮ ಬಾಯಲ್ಲಿ ಇದು ಬರಬಾರ್ದಾಗಿತ್ತು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಒಂದು ವಾದ. ಮತ್ತೆ ಸಂವಿಧಾನ ಬದಲಾವಣೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಬದಲಾವಣೆ ಸಂವಿಧಾನವನ್ನು ಯಾರು ಕೂಡ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಸಂವಿಧಾನ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಂತ ಸಂದರ್ಭದಲ್ಲಿ ಹೇಳ್ತಾರೆ, ಯಾವುದೇ ಒಂದು ಧರ್ಮ ಮತ್ತು ಜಾತಿಯ ಆಧಾರಿತವಾಗಿ ಸಂವಿಧಾನವನ್ನ ಉಪಯೋಗಿಸ್ಕೊಳ್ಳೋದು ಮಹಾಪರಾಧ ಅಂತ ಹೇಳ್ತಾರೆ.
ಅದನ್ನ ಈ ರಾಜಕಾರಣಿ ನಮ್ಮನ್ನ ಆಳತಕ್ಕಂಥ ಕಾಂಗ್ರೆಸ್ ಪಕ್ಷ ಇದೇನು ಎಪ್ಪತ್ತು ವರ್ಷದಿಂದ ಆಳ್ತೆ ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಹಲವಾರು ಬಾರಿ ಸಂವಿಧಾನವನ್ನ ತಿದ್ದುಪಡಿಗಳನ್ನ ಹಲವಾರು ಬಾರಿ ತಂದಿದೆ. ನೀವ್ ಹೇಳ್ತೀರಿ ಒಂದ್ ಕಡೆ ಈಗಾಗಲೇ ಹೇಳಿಕೆಯನ್ನ ಕೊಟ್ಟು ಡಿ ಕೆ ಶಿವಕುಮಾರ್ ಅವರು ಈಗಾಗಲೇ ನಾನು ಹೇಳಲಿಲ್ಲ ಅಂತ. ಇದು ರಾಜಕಾರಣಿಗಳಿಗೆ ಇದು ದಿನನಿತ್ಯ ಕೂಡ ಸುಳ್ಳಿಗೆ ಒಂದು ಒಂದು ಸುಳ್ಳಿಗೆ ಇನ್ನೊಂದು ಸುಳ್ಳನ್ನ ಹೇಳುವಂಥದ್ದು, ಆ ಸುಳ್ಳನ್ನ ಮುಚ್ಚೋ ಮುಚ್ಚೋಕೆ ಇನ್ನೊಂದು ಹತ್ತು ಸುಳ್ಳುಗಳನ್ನ ಹೇಳತಕ್ಕಂಥದ್ದು. ಇದು ಜನರು ನಿಮ್ಮನ್ನೆಲ್ಲರೂ ಕೂಡ ನೋಡ್ತಿದ್ದಾರೆ. ದಯವಿಟ್ಟು ನನ್ನ ಸಾರ್ವಜನಿಕ ಪರವಾಗಿ ನಾನು ನಾನು ವಿನಂತಿ ಮಾಡ್ಕೊಳ್ತೀನಿ, ಬೇಡ ಈ ರೀತಿಯಾದಂತ ಒಂದು ಸಮುದಾಯವನ್ನ ಓಲೈಸ್ಕೊಳ್ಳಿಕ್ಕೋಸ್ಕರ ನೀವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಕೂಡಲೇ ನಿಮ್ಮ ಈ ನಿಮ್ಮ ಕಾಂಗ್ರೆಸ್ ಪಕ್ಷ ಆ ಒಂದು ನೆಲೆಗಟ್ಟಿನಲ್ಲಿ ನಿಂತಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ನೀವು ಸಂವಿಧಾನದ ನೆಲ ನಾ ಸಂವಿಧಾನವನ್ನ ಆ, ಜಾರಿಗೆ ತಂದಿದ್ದೇ ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಕ್ಕಂಥ ನೀವು ಆ, ಇವತ್ತು ಈ ಈ ನಾಯಕರು ಕೊಟ್ಟಿರ್ತಕ್ಕಂಥ ಹೇಳಿಕೆಗೆ ನಿಮ್ಮ ಹೇಳಿಕೆ ಏನು? ಕೇಂದ್ರ ಸ ಕೇಂದ್ರದ ನಾಯಕರು ರಾಹುಲ್ ಗಾಂಧಿ ಅವರು ಏನ್ ಏನ್ ಹೇಳ್ತಾರೆ? ಸ್ಪಷ್ಟೀಕರಣ ಕೊಡಬೇಕು. ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಆ ಒಂದೊಂದಷ್ಟು ಜನ ಕೊಡಬೇಕು ಅಂತಂತೇಳಿ ನಾನು ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತೀನಿ. ಜವಾಬ್ರ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಂಥ ನಾಯಕರುಗಳು ಮಾತನಾಡಬೇಕಾದ್ರೆ ಬಹಳ ಗಂಭೀರವಾಗಿ ಮಾತಾಡಬೇಕು. ಇದು ಸಂವಿಧಾನದ ವಿಚಾರ. ನಾವು ಎಲ್ಲ ದ- ಜಾತಿಯ ಧರ್ಮದ ಎಲ್ಲರೂ ಕೂಡ ಭಾವೈಕ್ಯತೆ, ಹಿಂದೂ ಮುಸ್ಲಿಂ ಕ್ರೈಸ್ತ ನಾವೆಲ್ಲರೂ ಕೂಡ ಭಾವೈಕ್ಯತೆಯಿಂದ ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ಕೊಂಡ್ ಬರ್ಬೇಕಾಗತ್ತೆ. ಹಾಗಾಗಿ ಕೂಡಲೇ ಡಿ ಕೆ ಶಿವಕುಮಾರ್ ಅವರು ನೈತಿಕ ಹೊಣೆ ಹೊತ್ತು, ನಾನಂತೂ ಕೇಳ್ತೀನಿ, ಅವ್ರ ಪಕ್ಷ ಇಷ್ಟೊತ್ತಿಗೆ ರಾಜೀನಾಮೆ ತಗೋಬೇಕಾಗಿತ್ತು ತಗೋಬೇಕಾಗಿತ್ತು. ಇದು ಬಹಳ ಸೆನ್ಸಿಟಿವ್, ಬಹಳ ಮುಜುಗರಕ್ಕೆ ಒಳಪಟ್ಟಿದೆ ಕಾಂಗ್ರೆಸ್ ಪಕ್ಷ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ಸೆಷನ್ ಅಲ್ಲಿ ಅವರ ಅದನ್ನ ಡಿಪೆಂಡ್ ಮಾಡ್ಕೋಬೇಕಾದ್ರೆ ಬಹಳ ಶ್ರಮ ಪಟ್ರು. ನಾನು ಈ ವಯಸ್ಸಿನಲ್ಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಒಬ್ಬ ಹಿರಿಯ ದಲಿತ ಮುಖಂಡರು, ಆ ನಾಯಕರು, ಆ ಈ ಶಿವಕುಮಾರ್ ಅವರ ಹೇಳಿಕೆ ಅಲ್ಲೋಲ ಕಲ್ಲೋಲ ಆಯ್ತು. ಬಿಜೆಪಿನವರು ಜೆ ಪಿ ನಡ್ಡಾ ಇವರೆಲ್ಲರೂ ಕೂಡ ಅದನ್ನ ಮಂಡನೆ ಮಾಡ್ಬೇಕಾದ್ರೆ ಒಂದ್ ಕಡೆ ಹೇಳ್ತೀರಿ ಆ, ಹಕ್ಕು ಚ್ಯುತಿ ಮಂಡನೆ ಮಾಡ್ತೀವಿ ಅಂತ ಹೇಳ್ತೀರಿ. ಹೇಳ್ಬೇಕಾದ್ರೆ ಹೇಳ್ಬಿಡ್ತೀರಿ. ಎಲ್ಲಾ ರಾಜಕೀಯ ಎಲ್ಲಾ ಪಕ್ಷದ ರಾಜಕೀಯ ಮುಖಂಡರು ಇದೇನೆ. ಸಂವಿಧಾನನ ನೀವೇನು ನಿಮ್ಮನೆ ಸೊತ್ತು ಅನ್ಕೊಂಡ್ಬಿಟ್ಟಿದ್ದೀರಾ? ಏನಾರ ನಿಮ್ಮ ತೀಟೆಗೆ ನಿಮ್ಮ ನಿಮ್ಮ ಬ- ವಿಚಾರಗಳು ಬಂದಾಗ ಮಾತಾಡ್ಲಿಕ್ಕೆ, ಬಾಯಿ ಬಂದು ಮಾತಾಡ್ಲಿಕ್ಕೆ ಈ ಸಂವಿಧಾನ ವಿಚಾರವನ್ನ ಯಾಕೆ ಎತ್ಕೋತೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನಾದ್ರು ನೀವೇನಾದ್ರೂ ಒಂದು ಗೌರವ ಕೊಡ್ತೀರಿ ಅನ್ನೋದಾದ್ರೆ ಕಾಂಗ್ರೆಸ್ ಪಕ್ಷ ಕೂಡಲೇ ಡಿ ಕೆ ಶಿವಕುಮಾರ್ ಅವರು ನಿಮ್ ನೈತಿಕ ಹೊಣೆ ಹೊತ್ತು ಇದಕ್ಕೆ ಒಂದು ಕ್ಷಮೆ ಕೇಳಿ ಆ, ನೀವು ರಾಜೀನಾಮೆಯನ್ನು ಕೊಡಬೇಕು ಅಂತಂತೇಳಿ ನಾನು ಸಾರ್ವಜನಿಕರ ಪರವಾಗಿ, ಈ ನಾಡಿನ ಜನರ ಪರವಾಗಿ ನಾನು ಒತ್ತಾಯ ಮಾಡ್ತೀನಿ.